ಆಗ ನಾವು ಫ್ಯಾಮಿಲಿ ಫುಲ್ಲು ಮನೆ ಶಿಫ್ಟ್ ಮಾಡಿಬಿಟ್ವಿ.
ಇವತ್ತು ನಾವು ನಮ್ಮ ಮನೆಯ ಹೊಸ್ಲು ಪೂಜೆ.
ಎಲ್ರೂ ಇಷ್ಟಪಡ್ತಾನೆ, ಬಟ್
ಅವನು ಎಲ್ಲರನ್ನೂ ಇಷ್ಟಪಡ್ತಾನೆ, ಬಟ್ ಶಾವಿಗೆ
ಶಾವಿಗೆ ಉಪ್ಪಿಟ್ಟು ಹೊಸ್ಲಿಗಿಟ್ಟು ಒಳಗಡೆ ಇಟ್ಟು ಪೂಜೆ ಮಾಡಿ.
ಅಮ್ಮ ಹೂವು ಇದಕ್ಕೆ ಹಾಕ್ಬಿಡ್ಲ full.
ಹ್ಮ್ full. Hi hello ಎಲ್ಲರಿಗೂ ನಮಸ್ಕಾರ.
Welcome to A V vlog. ಇವತ್ತು
ಇವತ್ತು ನಾವು ನಮ್ಮ ಮನೆಯ ಹೊಸ್ಲು ಪೂಜೆ.
ಇದು ಏನೊಂದು ವಾಸ್ಕಲ್ ಹಾಕಿದ್ರು.
ಹ್ಮ್
ವಾಸ್ಕಲ್ ಅಂದರೆ ಏನು ಅಂತ ತೋರಿಸ್ತೀನಿ, ಕೆಲವ್ರು ಗೊತ್ತಿಲ್ದಿರೋರ್ಗೆ.
ವಸ್ತು ವಸ್ತು ಪೂಜೆ ಅಂತ ಇದೀನಿ ನಾನು. ವಾಸ್ಕಲ್ ಪೂಜೆ ಅನ್ನ.
ವಾಸ್ಕಲ್ ಪೂಜೆ ಇಲ್ಲ, ಹೊಸ್ಲು ಪೂಜೆ ಅನ್ಬಿದ್ದು ನೀನು. ಸೊ ವಾಸ್ಕಲ್ ಅಂದರೆ ಕೆಲವ್ರಿಗೆ ಗೊತ್ತಿರಲ್ಲ, ಸೊ ಅವ್ರಿಗೆ ತೋರಿಸ್ತೀನಿ ಏನು ಅಂತ. ಈಗ ವಾಸ್ಕಲ್ ಏನು ಅಂತ.
ಮುಡ್ಸೋಕ್ಕೆ ಜಾಗ ಇಲ್ಲ.
ಈಗ ಪೂಜೆಗೆಲ್ಲ ರೆಡಿ ಆಗ್ತಿದೆ.
ಸುಮ್ಮನೆ ಹೂವು ಒಂದು ಇದ್ರ ಥರ ಹಾಕ್ಬಿಟ್ಟು.
ಈಗ ನಾವು ನೋಡಿ ಹೊಸ ಮನೆಯಲ್ಲ ಇದೀವಲ್ಲ, ಆಲ್ರೆಡಿ ಇಲ್ಲಿಂದಲೇ ಸ್ಟಾರ್ಟ್ ಮಾಡ್ತಾ ಇದೀವಿ ವ್ಲಾಗು.
ಒಂದು ಸ್ವಲ್ಪ ಕೊಡಪ್ಪ ಸಾಕು.
ನೀರಿಗೆ ವೆಯ್ಟಿಂಗು ನಮ್ಮ ಅಮ್ಮ ಎಲ್ಲ. ಸೊ ನೀರು ಬರ್ತಿದೆ. ಓಕೆ, ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಇದೆ ವಾಸ್ಕಲ್ ಅಂದರೆ ತುಂಬ ಜನ ಗೊತ್ತಿರಲ್ಲ. ಸೊ ವಾಸ್ಕಲ್ ಅಂದ್ರೆ ಇದೆ, ನಮಗೆ ಗೊತ್ತಿರಲಿಲ್ಲ ವಾಸ್ಕಲ್ ಅಂತ.
ಹೂವು ಕೀಳು, ಹೂವು ಕೀಳು.
ನಮ್ಮಂಗೆ ಎಷ್ಟೋ ಜನ ಗೊತ್ತಿದ್ದಿರೋರು ಇರ್ತಾರೆ.
ಹೂವು ಎಲ್ಲ ಹಾಕ್ಬಿಡ್ತೀನಿ ಇದಕ್ಕೆ. ಹಾಂ, ಸ್ವಲ್ಪ ಹಾಕ್ತೀಯ?
ಅಮ್ಮ ಹೂವು ಇದಕ್ಕೆ ಹಾಕ್ಬಿಡ್ಲ ಫುಲ್ಲು?
ಹ್ಮ್ ಫುಲ್ ಅದಕ್ಕೆ ಹಾಕು.
ಹ್ಞೂ, ಹಾಕ್ಬಿಡು ದೇವ್ರ ಮನೆಗೆ. ಆ ಕಡೆ ಇದಕ್ಕೆ
ಹಾಂ.
ಸೈಡ್ ಸೈಡ್ ಕೊಡು ಸ್ವಲ್ಪ.
ತಗೊಳ್ಳಿ ಹೂವು ಮಡಗ್ಬಿಡು ಅಲ್ಲೇ ದೇವ್ರ ಮನೆ.
ಐ
ಹಾಂ
ಹಂಗಲ್ಲ ಜೋ, ಅಲ್ಲಿ.
ಹಾಂ, ಆಯ್ತು ಆಯ್ತು, ಹಂಗೆ ಸಿಗ್ತದೆ ಸಾಕು.
ಹ್ಞೂ ಬಿಡು. Very good, very good.
ಹ್ಞೂ, ಕರೆಕ್ಟಾಗಿ ಅರ್ಶಿನ ಕುಂಕುಮ ಒಳಗಡೆ ಇಟ್ಬಿಡು.
ಅದಕ್ಕೆಲ್ಲ ತಲೆ ತಲೆ
ಹಾಂ, ಬಿಡು, ಎಲ್ಲ ಇಟ್ಬಿಡು ಅಲ್ಲೇ ಹೊಸದಲ್ಲಿ ಜೋಡಿಸ್ಬಿಡು.
ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು ನಾನಲಿದೆನು.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು.
ವಾಸ್ಕಲ್ ಪೂಜೆ ಅಂತ ಅಂದ್ರೆ ಮನೆಗೆ ವಾಸ್ಕಲ್ ಇದನ್ನ ಹಾಕಿ ಹಾಕ್ತಾರೆ. ಸೊ
ಅದು ಆ್ಯಕ್ಚುಲಿ ನಾವು ಮೊದಲೇ ಹಾಕ್ಬೇಕಿತ್ತು, ಸೊ ಈಗ ಲೇಟಾಗಿ ಹಾಕ್ತಾ ಇದೀವಿ ಅಷ್ಟೇ.
ಸೊ ಇದನ್ನ ಹಾಕಿದಾಗ ಪೂಜೆ ಮಾಡಿಸ್ತಾರೆ. ಸೊ ಆ ಥರ ಪೂಜೆ ಇವಾಗ ಆ ಪೂಜೆ ಮುಗೀತು. ಈಗ ಈಗ ಇನ್ನೇನು ಎಲ್ಲರಿಗೂ ಸ್ವೀಟ್ ಕೊಟ್ಟು ಮತ್ತೆ ನಿಮಗೆ ಸಿಗ್ತೀವಿ ನಾವು.
ಕೊಟ್ಟು
ಮೂಡಿದ ಮೇಲೆ ನೂರಾರು ಬಯಕೆಯ ಮಾಲೆ ಹೃದಯವು ಧರಿಸಿದೆ, ಈ ಜೀವ ಸೋಲುತ್ತಿದೆ. ಸಂಗಾತಿಯಾದರೆ ನೀನು ನಾ ಉಳಿದೆ.
ಚಲೋ ಹಾ ನಮ್ಮ ಹ್ಞೂ
ಪಂಚಲೋಹದ್ದು ಇದು ಹೊಸ್ಲಿಗಿಟ್ಟು ಒಳಗಡೆ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೇದಂತೆ, ಒಳ್ಳೇದಾಗುತ್ತಂತೆ ಮನೆ.
ಲಕ್ಷ್ಮೀ ಇದು.
ಅದೇ ಇಟ್ಬಿಟ್ಟು ಮಾಡ್ತಾ ಇದ್ದೀವಿ.
ಹಾಂ ಇಟ್ಟ ಸಿಮೆಂಟ್ ಹಾಕು ಹಾಕು ಅದು ಮಾಡಿ.
ಹೆಂಗೆ ಹಾಕೋದು ಇದು ಸಿಮೆಂಟು?
ಹಂಗೆ ಹಾಕು, ಹಂಗೆ ಹಾಕು, ಆಮೇಲೆ ಅದು ಮಾಡ್ಕೊ. ಏ ಸರಿ ಸುಮ್ಮನೆ.
ನಮ್ಗೆ ಅಡ್ರೆಸ್ ಗೊತ್ತಾಗಲ್ಲ ರಮೇಶಣ್ಣ, ನಮ್ಗೆ
ಹಾಂ,
ಹ್ಞೂ ಸಾಕು ಬಿಡು,
ಅಡ್ರೆಸ್ ಗೊತ್ತಾಗ ಎಲ್ಲಿ ಬರ್ಬೇಕಂತ ಗೊತ್ತಾಗಲ್ಲ, ನನ್ಗೆ ಗೊತ್ತಾಗಬೇಕು.
ಚಾಮರಾಜಪುರ.
ಹಾಕ್ಬಿಡು ಹಾಕ್ಬಿಡಪ್ಪ, ಪ್ಯಾಕ್ ಮಾಡಪ್ಪ.
ನೀಟಾಗಿ ಪ್ಯಾಕ್ ಮಾಡಿಬಿಡು.
ಓಕೆ, ಏನಮ್ಮ ಮಾಡ್ತಿದ್ಯಾ ಬೆಳ್ಳುಳ್ಳಿಗೆ?
ಶಾವಿಗೆ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ಇದನ್ನ ಹಾಕಿ ಕುನಾಫಾ ಟ್ರೈ ಮಾಡಮ್ಮ.
ಏನು ಪೂರ ಹಾಕೋದು ಹಂಗಂದ್ರೆ ಏನು?
ಕುನಾಫಾ ಅಂತ ಬರುತ್ತೆ. ಕುನಾಫಾ ಅಂದರೆ ಅದೊಂದು ಸ್ವೀಟ್ ವೇಣು ಮಾಡ್ತಾನೆ ನೋಡು,
ಹಾಂ
ಸಕ್ಕತ್ತಾಗಿರುತ್ತದು ಕುನಾಫಾ.
ಹಾಂ ಆಯ್ತು, ಮಾಡೋಣ ಬಿಡು.
ಬೆಳ್ಳುಳ್ಳಿ ಏನೇನೋ ಮೌ ಅಲ್ಲ ಕಣಮ್ಮ, ನಿಂಗೆ ತೋರಿಸ್ತೀನಿ ಸುಮ್ಮನೆ.
ಪಾಯಸ ಪಾಯಸ ಥರನಾ? ಮತ್ತೆ
ಏನಮ್ಮ ಇದು ಶಾವಿಗೆ ಚಿಕ್ ಉಪ್ಪಿಟ್ಟ?
ಶಾವಿಗೆ ಉಪ್ಪಿಟ್ಟು.
ಓಕೆ, ಈಗ ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ದಾರೆ ನಮ್ಮಮ್ಮ. ಮಾಡಮ್ಮ ಆಯ್ತು.
ಹಾಯ್ ಹೇಳಪ್ಪ.
ನೋಡಿ, ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ರೆ ಮನೇಲಿ ಡ್ಯಾಡಿ ಹೋಗಿ ಟಿಫನ್ ತಂದ್ಕೊಂಡಿರೋದು ಹೋಟ್ಲಲ್ಲಿ.
ಟಿಫನ್ ಎಲ್ಲ ಕಣ, ಮೆಣಸಿನ್ಕಾಯಿ,
ಹಸಿ ಮೆಣಸಿನ್ಕಾಯಿ ಕೊಡು ರಮ್ಮಿ,
ಹಸಿ ಮೆಣಸಿನ್ಕಾಯಿ ಬೇಕು ನೋಡಲ್ಲೇ ಈ ಮೆಣಸಿನ್ಕಾಯಿ ಟಿಫನ್ ಅಂತಾನೆ.
ನಮ್ಮ ಡ್ಯಾಡಿ ಯಾವಾಗಲೂ ಅಷ್ಟೇ ಹೋಟ್ಲಲ್ಲೇ ತಿನ್ನಬೇಕು. ಸರಿ ಬಂಗಾರಿ,
ಕೊಡು ರಮ್ಮಿ.
ತಗ ಸಾಂಬಾರು ಕೊಯ್ತೆ
ಸರಿ ಬಂಗಾರ, ಓಣ ಬಂಗಾರಿ.
ಬಾಯ್ ಬಾಯ್, ನನ್ಗೆ ಹೇಳಿದ್ ಕೊಡು,
ಖಾಲಿ ಆಯ್ತು.
ಓ ಈಗ ನೋಡಿ, ನಮ್ಮ ಅಮ್ಮಂಗೆ ಹೆಲ್ಪರ್ ನಮ್ಮ ಡ್ಯಾಡಿನೇ.
ಏನು ಕೇಳಿದ್ರೆ ಏನು ನಾನಿಲ್ಲ ಅಂದರೆ
ಹ್ಞೂ
ಸಾಕು ಕೊಡು.
ಹೆಂಗಿದೆ?
ತಂಬಾಟ ಐತೆ ಕಣ. ಹೋಟೆಲ್ ಹಿಂಗೆ ಕೊಡಲ್ಲ, ಅದು ಚೆನ್ನಾಗಿ ಕೊಡ್ತಾರೆ, ಮಾಡಲ್ಲ
ಚೆನ್ನಾಯ್ತಾ? ಹೋಟ್ಲಲ್ಲಿ ಯಾರು ಹಿಂಗೆ ಕೊಡ್ತಾರೆ? ಅದಾನಮ್ಮ,
ಈ ಥರ ಮಾಡಲ್ಲ, ಈ ಥರ ಕೊಟ್ಟರು ಈ ಥರ ಮಾಡಲ್ಲ.
ಹೆಂಗೈತೆ ಟೇಸ್ಟ್?
ಬಂಬಾಟ ಐತೆ.
ನೀನ್ ಈ ರೇಂಜಿಗೆ ತಿಂತಿರೋದು ನೋಡಿದ್ರೆ ಗೊತ್ತಾಗುತ್ತೆ ಬಿಡು ಚೆನ್ನಾಗೈತೆ ಅಂತ. ಓಕೆ, ಈಗ ನಾವು ಅಲ್ಲಿ ನಮ್ಮ ಹೊಸ ಮನೆ ಹತ್ರ ಹೋಗ್ತಿದೀವಿ.
ಊಟ ಹಾಕೋಣ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಅನ್ನ, ಚಿಕನ್ ಸಾಂಬಾರು ಎಲ್ಲ ಇತ್ತು, ಎಲ್ಲ ತಗೊಂಡು ಪಾಪ ಏನ್ ಹೋದ್ರೆ ಸಾಕು ಅಲ್ಲಿ ಏನ್ ಗೊತ್ತಾ, ಕಾಲ್ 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 ಕಾಲ ಹಿಡ್ಕೊಂತವೆ ಪಾಪ ನಾಯಿಗಳು, ಹೊಟ್ಟೆಲ್ಲ ಉರಿಯುತ್ತೆ.
ಹೋಗ್ತಾ ಇದ್ದೀವಿ.
ಅದಕ್ಕೆ ಅಲ್ಲಿ ಹೋಗಿ ಆ ಅನ್ನ ಹಾಕ್ಬಿಟ್ಟು ಹೋಗೋಣ, ಅನ್ನ ಎಲ್ಲ ತುಂಬಾ ಇತ್ತು, ಅದಕ್ಕೆ ಮನೇಲಿ ಹೋಗಿ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ.
ಹಾಲು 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 ತಗೊಂಡಿದೀವಿ.
ಹಾಲು.
ಅಲ್ಲಿ ಹೋಗಿ ತೋರಿಸ್ತೀವಿ ನಿಮಗೆ ಏನೇನು ತಗೊಂಡು.
ಹೌದು, ಅಲ್ಲೋಗು ಲೈಟು ಇಲ್ಲೇ ಇಟ್ಟಿದ್ದೀನಿ ನೋಡಿ.
ಹಾಲೆಲ್ಲ ತಗೊಂಡಿದ್ದೀವಿ ಅದಕ್ಕೆ.
ಸೊ ಏನಂದ್ರೆ ಕಾಣಲ್ಲ ಇಲ್ಲಿ ಫುಲ್ಲು. ಸೊ ಅದಕ್ಕೋಸ್ಕರ ವ್ಲಾಗ್ ಮಾಡ್ಬೇಕಾದ್ರೆ ಲೈಟ್ ಹಾಕೊಂಡು ಮಾಡ್ತಾ ಇದ್ದೀವಿ. ಓಕೆ, ಇನ್ನು ಅಲ್ಲಿ ಹೋಗ್ಬಿಟ್ಟು ಸಿಗೋಣ.
ಚರಿ ಚರಿ ಯಾರನ್ನ ತುಂಬಾ ಇಷ್ಟ ಪ ಕಮೆಂಟ್ ಅಲ್ಲಿ ಹೇಳಿದ್ದಾರೆ,
ಹಾ, ನಮ್ಮ ಅಮ್ಮನ್ನೇ ತುಂಬಾ ಇಷ್ಟಪಡೋದು ಸರಿ.
ಚರಿ ಯಾರನ್ನ ನಾಲ್ಕು ಜನದಲ್ಲಿ ತುಂಬಾ ಇಷ್ಟಪಡೋದು ಅಂದ್ರೆ ಅವತ್ತು ನನ್ನನ್ನೇ ಇಷ್ಟಪಡೋದು ಜಾಸ್ತಿ.
ಅಂದ್ರೆ ಅಂದ್ರೆ ಎಲ್ರೂ ಇಷ್ಟಪಡ್ತಾನೆ, ಬಟ್
ಅವನ್ ಎಲ್ರೂ ಇಷ್ಟಪಡ್ತಾನೆ, ಬಟ್ ಅಮ್ಮನ ಜೊತೆ ಇರೋದಕ್ಕೆ ಇಷ್ಟಪಡ್ತಾನೆ.
ಜಾಸ್ತಿ ಇಷ್ಟಪಡೋದು ಅಂದ್ರೆ ನನ್ನನ್ನೇ.
ನಿನ್ನೆ ಜಾಸ್ತಿ
ಅಮ್ಮ ಅಂದ್ರೆ ಸಖತ್ ಇಷ್ಟ ಅವನಿಗೆ, ತುಂಬಾ
ಎಲ್ಲೋದು
ನಾನು ಅಂದ್ರೆ ತುಂಬಾ ಇಷ್ಟ
ಇಷ್ಟ.
ಹಿಂದಿಂದೆ ಬರ್ತಾನೆ,
ಅವನಿಗೆ. ಎಲ್ಲೋ ಬಾತ್ರೂಮ್ಗೆ ಹೋದ್ರು ಸಹ ಹಿಂದೆನೆ ಬರ್ತಾನೆ. ಬಾತ್ರೂಮ್ಗೆ ಹೋದ್ರು ಬಾಗ್ಲು ಡಬ್ಬ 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 ಅಂತ ಬಡಿತಾನೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ.
ಓಕೆ,
ಕಾರಲ್ಲಿ ಇದ್ದಾಗ ಮಾತ್ರ ಹಿಂಗೆ ಹಿಂಗ್ ಬಂದು ಇಲ್ಲಿ ಕುತ್ಕೊಂಡ್ಬಿಡೋದು.
ಡೈರೆಕ್ಟಾಗಿ ಮಲ್ಕೊಬಿಡ್ತಾನೆ.
ಮಲಗ್ಬಿಡುತ್ತೆ. ಓಕೆ, ಇನ್ನು ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ.
ಇವಾಗ ನಾವು ಬಂದ್ವಿ ಜಸ್ಟ್. ಸೊ ಇಲ್ಲಿ ನೋಡಿ, ಅದಕ್ಕೆ ಹಾಲು ಮತ್ತೆ ಊಟ. ಓಹೋ, ಹೆಂಗ್ ಕೂತೈತೆ.
ಇದಕ್ಕೊಂದು ಸ್ವಲ್ಪ ಇದಕ್ಕೊಂದು ಸ್ವಲ್ಪ ಹಾಕ್ಬಿಡ್ತೀನಿ.
ಹಾಂ, ಎರಡಕ್ಕೂ ಇಟ್ಬಿಡು.
ಬಟ್ಲಲ್ಲಿ ಬಟ್ಲಲ್ಲಿ
ಅಲ್ಲ ಜೋ, ಹಾಲು ಆ ಬಟ್ಲಿಲ್ಲ, ಇದಕ್ಕೆ ಹಾಕು ಅನ್ನ, ಅದಕ್ಕೆ ಅದಕ್ಕೆ ಹಾಕ್ಬಿಡು ಅನ್ನ, ಇದಕ್ಕೆ ಹಾಲು ಹಾಕೋಣ.
ಎರಡು ಕಿತ್ತಾಡ್ತವೆ ಇವು.
ಇಲ್ಲ ಇಲ್ಲ ಹಾಕು ನೀನು, ಅದು ಫಸ್ಟ್ ಇದು ಅನ್ನ ತಿನ್ಲಿ, ಆಮೇಲೆ ಅದು ತಿನ್ನಿ. ಏ ಅದಕ್ಕೆ ಹಾಕು, ಅದು ಅದಾಗೈತೆ ಆಲ್ರೆಡಿ. ಪಾಪ, ಅಯ್ಯೋ ಪಾಪ ಎಷ್ಟು ಹೊಟ್ಟೆ ಹಸ್ತೈತೆ ಏನೋ. ಮರಿಗಳೆಲ್ಲ ಅಜ್ಜು ಕಾಣಿಸ್ತಾ ಇಲ್ಲ,
ಬರ್ಲಿ ತಿನ್ನೋ ಬರ್ಲಿ ಬರ್ಲಿ.
ಮರಿಗಳೇ ಕಾಣಿಸ್ತಿಲ್ಲ.
ಮರಿಗಳೇನು ಮರಿಗಳು ಉಂಟು ಮತ್ತೆ ಅಲ್ಲೆಲ್ಲಾರು ಮಲಗಿರುತ್ತೆ ಆ ಕಡೆ.
ಎಲ್ಲೇಳು? ಇಲ್ಲ ಅಜ್ಜು,
ಬರ್ಲಿ ಇಲ್ಲಿ ತೋರ್ಸ, ಇಲ್ಲಿ ಲೈಟ್ ಅಷ್ಟೇ ಅದಕ್ಕೆ.
ಬಾ ತಿನ್ನು ತಿನ್ನು, ಏನು ಮಾಡಲ್ಲ ತಿನ್ನೋಳು. ಹ್ಞೂ ಪಾಪ ಪಾಪ ಪಿಳ್ಳೆಗಳು ಏನಾದ್ವು
ಇವೆರಡು ಪಾಪ ಒಳ್ಳೆವು. ನೋಡು ಬಾ ಇಲ್ಲಿ ಮನೆ ಹತ್ರ
ನೋಡಜ್ಜಿ. ಇದು ಕ್ಲೋಸ್ ಆಯ್ತು, ಇದು
ನೋಡ್ದೆ.
ಇದು ಕ್ಲೋಸು. ನಿನ್ನ ನಿಮ್ಮ ನಿನ್ನ ಮಕ್ಕಳೆಲ್ಲಿ? ಹಾಂ, ನಿನ್ನ ಮಕ್ಕಳೆಲ್ಲೋದ್ರು?
ಇದು ಒಳಗಡೆ ಏನಾರು ಹಾಕ್ಬಿಟ್ಟಾರ?
ಏ, ಇಲ್ಲ. ಏ, ಇವಾಗ ಪಾಪ ಎಲ್ಲಿದು ಏನೋ ಗೊತ್ತಿಲ್ಲ, ಓಡ್ ಬಂದ್ವು. ಸೊ ಇನ್ನೊಂದು ಮರಿ ಏನಾಯ್ತು ಅಂತ ಗೊತ್ತಿಲ್ಲ ಪಾಪ.
ಇಲ್ಲ, ಫುಲ್ ಆಗಲ್ಲ.
ಇನ್ನೊಂದು ಮರಿ, ಅಯ್ಯೋ ಅಯ್ಯೋ ಅಯ್ಯೋ, ಏ ಎಲ್ಲಿ ಕುಡೀರೋ, ಏ ಥೂ ಥೂ ಥೂ,
ಐ
ಅಯ್ಯೋ ಕೇಳ್ಬಿಟ್ಟ.
ನೀನ್ ಬಿಡು ಅರ್ಜುನ ಅದನ್ನ.
ತುಂಬಾ ನೀರಾಗೋಯ್ತು.
ಹ್ಮ್
ಇಲ್ಲ ಬಿಡಮ್ಮ, ಮರಿಗಳಿಗೆ ಆ್ಯಕ್ಚುಲಿ ಅಷ್ಟು ಗಟ್ಟಿಗೆ ಹಾಲು ಕುಡಿಸ್ಬಾರ್ದು, ಹಿಂಗೆ ಕುಡಿಸ್ಬೇಕು. ಏಯ್ ನಿನ್ನ ತಮ್ಮನ ತಂಗಿನ ಎಲ್ಲೋದ್ಲವಳು?
ತಂಗಿ
ಇನ್ನೂ ಸ್ವಲ್ಪ ಹಾಕು ಅರ್ಜುನ ಅದಕ್ಕೆ ಕುಡೀಲಿ.
ಇರು ಇರು ಕುಡಿಲಿ.
ಇನ್ನೊಂದು ಎಲ್ಲೈತಪ್ಪ ಮರಿ, ಎಲ್ಲಿಂದ ಓಡ್ ಬಂದ್ವಿ ಇವು?
ಇಲ್ಲಿಂದ ಹೊಡು.
ಒಂದು ಈ ಕಡೆ ಬಂತು, ಒಂದು ಈ ಕಡೆ ಬಂತು.
ನನ್ನ ಪ್ರಕಾರ ಇಲ್ಲೇ ಎಲ್ಲ ಇರ್ಬೇಕದು. ಬಾ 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 ಅಜು, ಇಲ್ಲೈತೋ ಬಾ, ಓಡ್ಬೋಡು ಬಾ. ಹಾಕ ಹಾಕ, ಹೋಗಿ ಕುಡಿಯೋಗು, ಹಾಲು ಕುಡಿ.
ಇಲ್ಲಿ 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 ಅಯ್ಯೋ ಅಯ್ಯೋ ಅಯ್ಯೋ,
ಓ ಹೊಟ್ಟೆ ಹಸುವಿಗೆ ಹೆಂಗ್ ಮಾಡ್ತಾವ ಪಾಪ ಅವು. ಹಾಕ ಹಾಕು ಕುಡಿಲಿ, ಹಾಕು.
ಕುಡಿ.
ಹ್ಮ್ ಅಪ್ಪ ಸದ್ಯ ಮೂರು. ಏಯ್ ಕುಡಿ. ಹ್ಮ್
ಈ ಮೂರಕ್ಕೆ ಇರ್ಲಿಲ್ಲ ಅಂದ್ಬಿಟ್ಟು ನಾವು ಮೂರು ಕಾಣಿಸ್ತಿರ್ಲಿಲ್ಲ.
ಅರ್ಜುನ
ಅಯ್ಯೋ ತಂದಿದ್ದು ವೇಸ್ಟ್ ಆಯ್ತು ಅನ್ಕೊಂಡ್ವಿ. ಪಾಪ ಹೊಟ್ಟೆ ಹಸ್ಕೊಂಡ್ಬಿಟ್ಟಿರ್ತಾವ ನೋಡಿ ಹೆಂಗ್ ಕುಡಿತವೆ ಮರಿಗಳು.
ಹ್ಮ್
ಹಾಕಿರಲ್ಲ ಅದಕ್ಕೆ.
ಇವುಗಳು ಆರಾಮಾಗಿ ಹೊಟ್ಟೆ ತುಂಬ ತಿಂದು ಈ ಥರ ಹಾಲು ಕುಡಿದ್ಬಿಟ್ರೆ ನಮಗೆ ಆರಾಮಾಗಿ ನಿದ್ದೆ ಬರುತ್ತೆ, ನಮಗೆ ನೆಮ್ಮದಿ ಅನ್ಸುತ್ತೆ.
ಹ್ಮ್ ಸೊ ಓಕೆ, ಇನ್ನು ನಾವು ಇವಕ್ಕೆ ಹಾಲೆಲ್ಲ ಹಾಕಿ ಹೊರಡ್ತೀವಿ. ಆಯ್ತು, ಊಟ ಎಲ್ಲ ಆಯಿತು ಅದು ನಾಯಿಗಳ್ದು. ಸೊ ಇನ್ನು ನಾವು ಇದಕ್ಕೆ ಹಾಲು ಕುಡಿಸ್ಬಿಟ್ಟು ಹೊರಡ್ತೀವಿ ಇನ್ನು.
ಆಯ್ತಾಯ್ತು ಕುಡಿಯಪ್ಪ, ಕುಡಿ ಬಾ ಕುಡಿ ಬಾ. ಆಗ ನಾವು ಫ್ಯಾಮಿಲಿ ಫುಲ್ಲು ಮನೆ ಶಿಫ್ಟ್ ಮಾಡ್ಬಿಟ್ವಿ. ಸೊ ಹೊಸ ಮನೆಗೆ ಬಂದಿದ್ದೀವಿ ಈಗ. ಹಾಗೆ ಕುತ್ಕೊಂಡು ಮಾತಾಡೋಣ.
ಸುಳ್ಳು ಹೇಳ್ತಾನೆ.
ಸುಳ್ಳೆ ಕೇಳಿಲ್ಲ.
ಸುಳ್ಳು ಯಾಕೆ ಹೇಳ್ತೀಯ?
ಇದು ಯಾರ ಮನೆ ಅಂದ್ರೆ ಮಧು ಮನೆ.
ಸೊ ಮಧು ಮತ್ತೆ ಅವ್ರ ವೈಫು ಜುನ್ನು.
ಅವ್ರ ವೈಫ್ ಜುನು.
ಸೊ ಇವ್ರ ಮನೆಗೆ ಇವತ್ತು ನಾವು ಊಟಕ್ಕೆ ಬಂದಿದ್ವಿ. ಸೊ ಇವನು ನನ್ ಬಂದು ನನ್ನ close friend. So close friend by
Madhu ಗೊತ್ತಲ್ಲ,
Best friend, childhood friend.
ಹಾಂ ಹೌದು. ಸೊ ಮಧು ಗೊತ್ತು ನೋಡಿ, ಅವ ಅವನು ಮದುವೆ ಆಗ್ಬಿಟ್ಟ ಬೇಗ.
ಮಧು ಗೊತ್ತಲ್ಲ, ಗೊತ್ತು. ಇಲ್ಲ, ಮಧು ಮದುವೆ ಆಗಿದ್ದು ವ್ಲಾಗ್ ಮಾಡ್ಲಿಲ್ಲ ಅಲ್ಲ ನಾವು ಅವತ್ತು. ವ್ಲಾಗ್ ನಾವೇ ಬ್ಯುಸಿ ಆಗಿದ್ವಿ, ಸೊ ವ್ಲಾಗ್ ಮಾಡಕ್ ಆಗಿರ್ಲಿಲ್ಲ.
ಮಾಡಲಿಲ್ಲ. ಹ್ಮ್ ಏ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ. ಹಾಂ ಹಾಂ ಎಲ್ಲರೂ ಮ್ಯಾರಿಡ್ ಲೈಫ್ ಅಂತ ಹಾಕಿದಾರಲ್ಲ.
ಮಾಡಿದೀವಾ ವ್ಲಾಗ್ ಅಲ್ಲಿ ನೋಡಿದ್ಯಾ? ವ್ಲಾಗ್ ಅಲ್ಲಿ ತೋರ್ಸಿಲ್ವಾ? ಹ್ಯಾಪಿ ಮ್ಯಾರಿಡ್ ಲೈಫ್ ಹಾಕಿಲ್ವಾ ನಿನ್ಗೆ?
ಹಾಂ ಹೌದು ನೋಡಿ, ನೀನೇ ನೋಡಿಲ್ಲ ನಮ್ಮ ಬ್ಲಾಗ್ ಕಳ್ಳ ಅದು.
ವ್ಲಾಗ್ ವ್ಲಾಗ್ ಮಾಡಿದ್ಯಾ? ಹೌದು.
ನೋಡೇ ಇಲ್ಲ ನಾನು.
ಅವ್ನ ಮದುವೆ ಬಿಸಿಲಿ ಹೆಂಗೋ ವ್ಲಾಗ್ ಮಾಡ್ತಾನ.
ಹ್ಮ್ ಇಲ್ಲಿ ನೋಡಿ ಇವರಿಬ್ರು. ಹ್ಞೂ
ಏನಂತ ಬಂಗಾರಿ? ಬಾಳಪ್ಪ, ಏನಂತಪ್ಪ?
ಏನಂತೆ?
कैसे बात करते हैं वो अभी सीख लेगा वही।
ಓ, ಅಯ್ಯೋ ಪಾಪ.
ಮಾತಾಡ್ತಾರ ಅವ್ರೇನೋ ಮಾತಾಡ್ತಾರೆ.
ಓಕೆ, ಇವಾಗ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀವಿ. ಸೊ ಏನ್ ಅನಿಸ್ತಾ ಇದೆ?
ವೀರನು ವಯಸ್ಸು ಜಾಸ್ತಿ.
ಚೆನ್ನಾಗಿ ಅನಿಸ್ತಾ ಇದೆ.
ಏ
ಬಂಗಾರಿ ಇರು,
ಹೇಳು.
ಚೆನ್ನಾಗಿ ಅನಿಸ್ತಾ ಇದೆ ಫ್ಯಾಮಿಲಿ ಬಂದು.
ಅಲ್ಲೇ ನಿಂತ್ಕೊ, ನೀನ್ ಯಾಕೆ ಮುಂದೆ ಬರ್ತಿದ್ಯಾ?
ನಾಟ್ಕತ್ತ ಒಂದು ವಿಡಿಯೋ ಬರಂಗೆ
ಅವಳು ನೋಡು ಓಡೋದ್ಲು. ಕ್ಯಾಮ್ರಾ ಅದೇನೋ
ಬಾರಮ್ಮ.
ಅಯ್ಯ ಅಯ್ಯ.
ಅವಳು ನಾಚ್ಕೊಂತವಳೆ. ಓಕೆ,
Camera shy.
ಬಾರಮ್ಮ ಒಳಗೆ.
ಇವಾಗ ಅಷ್ಟೇ ಬಂದಿದ್ದೀವಿ. ಸೊ ಸ್ವಲ್ಪ ಹೊತ್ತು ಮಾತುಕತೆ ಮಾತಾಡಿ ಆಮೇಲೆ ಸಿಗ್ತೀವಿ ನಿಮಗೆ. ಓಕೆ, ಇವಾಗ ಊಟ ಮಾಡ್ತಾ ಇದ್ದೀವಿ. ಗೀ ರೈಸು ಮತ್ತು ಚಿಕನ್ದು ಸಾರು ಮಾಡಿದ್ದಾರೆ.
ಮೊಟ್ಟೆ ಮೊಟ್ಟೆ ಮರ್ತ್ಬಿಡ್ತೀಯಲ್ಲ ಯಾವಾಗ ನೀನು.
ಮೊಟ್ಟೆ ಮೊಟ್ಟೆ ಒಂದೈತೆ ಮತ್ತು ರೈತ.
ಹ್ಮ್
ಸೊ ಆ್ಯಕ್ಚುಲಿ ಸೂಪರ್ ಆಗಿದೆ ತುಂಬ. ಜುನು ಸೂಪರ್.
ನಿಜ, ನಾನು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂದ್ಬಿಡ್ತೀನಿ, ಬಟ್ ಸಕ್ಕತ್ತಾಗಿದೆ.
Thank you so much. <laughs>
ಓಕೆ, ಈಗ ನಾವು ಮನೆ ಹತ್ರ ಇವರಿಬ್ರಿಗೆ, ಇವನ್ ಮಧು ಬರ್ತಾ ಇರ್ತಾನೆ, ಮಧು ನೋಡಿದ್ದ.
ಹಾಯ್,
ಸೊ ಇವ್ರು ನೋಡಿರ್ಲಿಲ್ಲ, ಮಧು ವೈಫು ನಮ್ಮ ಮನೆ ಒಳಗಡೆ ನೋಡಿರ್ಲಿಲ್ಲ. ಸೊ ಹೊರಗಡೆ ಬಂದು ಪಾಪ ಒಂದ್ ಎರಡ್ ಮೂರ್ ಸತಿ ತೋರ್ಸ್ಕೊಂಡು ಹೋಗಿದ್ದ. ಸೊ ಕೀ ಇರ್ಲಿಲ್ವಲ್ಲ, ನಾವು ಇರಲ್ವಲ್ಲ. ಸೊ ಮಧು ಮನೆ ಇಲ್ಲಿಂದ ಪಕ್ಕದ ರೋಡ್ ಅಷ್ಟೇ.
ಕೈಸಾ ಮಗ?
House is very good, super, super planning. I love it. Very excited to see <laughs> the final result.
ಹ್ಞೂ
ನಿಜ, ನೋಡಿದವ್ರು ಎಲ್ಲರಿಗೂ ಸಖತ್ ಖುಷಿ ಆಗ್ತಿದೆ ಮನೆ. ಫೈನಲ್ ರಿಸಲ್ಟ್ ಅಲ್ಲಿ ನಿಮ್ಗೆ ತೋರಿಸ್ತೀವಿ. ಅಯ್ಯೋ ಬಂಗಾರನ ಯಾಕೋ ನಂಗ್ ಬಿಟ್ಟಿದ್ಯಾ Cherry ಬಂಗಾರಿ?
<laughs> Full plastic.
ಅಲ್ಲೇರಪ್ಪ ಬರ್ತೀವಿ, ಅಲ್ಲೇರಪ್ಪ ಅಲ್ಲೇರಪ್ಪ.
ಬಂದೆ ಬಂದೆ ಬಂದೆ.
Oh, cherry papa, papa.
ಎತ್ಕೋ ಎತ್ಕೋ.
ಅವನಿಲ್ದೆ ವ್ಲಾಗ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಇಲ್ಲ ಮನೆ.
ಏ
ಬಾ ಬಂಗಾರ,
ಸೊ ನಮ್ಮ ಅಟ್ಯಾಚ್ಮೆಂಟ್ ಅದು, ನಮ್ಮ
ಬಾಳಪ್ಪ ಬಂಗಾರಿ.
ನಡ್ಕತೀನಿ.
ಬಾಲ ಅವನು.
Mm, full attachment.
Side side please, side please.
ನಾವು ಇನ್ನು ಮನೆಗೆ ಹೊರಡ್ತೀವಿ. ಸೊ
ಕಡತ್ತಾಗ ತಿಂದ್ವಿ ಇವ್ರ ಮನೇಲಿ.
ಓ ಸರಿಯಾಗಿ ಊಟ ಆಯ್ತು.
ಸೊ ಮಧು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಆ Madhu and Junu.
Thank you.
Thanks for inviting
ಹ್ಮ್, ಚೆನ್ನಾಗಿ.
Thank you so much.
us,
Thanks for coming in my house.
O
Especially thanks to auntie and uncle.
it's our pleasure. Okay, ಇನ್ನು ನಾವು ಮಾತಾಡ್ಕೊಂಡು ಇನ್ನು ಮನೆಗೆ ಹೊರಡ್ತೀವಿ. ಇಷ್ಟೊತ್ತು ಮಾತಾಡಿದ್ವಿ ಅರ್ಧ ಗಂಟೆ.
ಇನ್ನೇನು ಇಲ್ಲಿ ಬಂದ್ಮೇಲೆ ಬಂದ್ಬಿಡು.
ಸೊ ಅದನ್ನೇ ಹೇಳ್ತಾವ್ರೆ ನಮ್ಮಮ್ಮ, ಇನ್ನು ಇವ್ರಿಗೂ ಅದೇನೆ ಹೇಳ್ತಾವ್ರೆ, ಏನೋ ಮದ್ ಮನೆ ಆದ್ಮೇಲೆ ಬಂದ್ಬಿಡು ಇಲ್ಲಿಗೆ ಮಾತಾಡ್ಕೊಂಡಿದ್ವು ಡೈಲಿ ಅಂತ. ಸೊ ಓಕೆ, ಇನ್ನು ನಾವು ಹೊರಡ್ತೀವಿ, ಅವರು ಹೊರಡ್ಲಿ.
ಈ ವ್ಲಾಗ್ನ
ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye
Bye
bye bye,
bye, take
bye, take care.
take care,
care, love you
Bye.
love you all.
all.